ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಿಳ್ಜಾ ರೊಟ್ಟಿ ಹೆಂಗೆ ಮಾಡೋದು ಅನ್ನೋದು ಜೋಳದ ರೊಟ್ಟಿ ತೋರ್ಸಾಕತ್ತೀವಿ ರೀ. ಬುರು ಬುರು ಹೊಟ್ಟೆ ಉಬ್ಬಿಸಿ ರೊಟ್ಟಿ ಮಾಡೋದ್ರಿ ಇವು. ಮೆತ್ತಗ ರೊಟ್ಟಿ ರೊಟ್ಟಿ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ ಇವು. ನೋಡ್ರಿ, ಈಗ ರೊಟ್ಟಿ ಮಾಡೋದಕ್ಕೆ ಇಲ್ಲಿ ಗ್ಯಾಸ್ ಮ್ಯಾಲ ನೀರು ಇಟ್ಟಿವ್ರಿ. ಒಂದು ಬೋಗಾನ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಎಷ್ಟು ಬೇಕಷ್ಟು ನೋಡ್ಕೊಂಡು ಒಬ್ಬೊಬ್ರು ಉಪ್ಪು ಹಾಕಂಗಿಲ್ಲ ರೀ, ನಾವಂತೂ ಕಂಪಲ್ಸರಿ ಹಾಕಿ ಮಾಡ್ತೀವಿ ರೀ. ಅಂದ್ರೆ ರೊಟ್ಟಿ ರುಚಿ ಹತ್ತಾವ್ರಿ. ಇಲ್ಲಿ ನೋಡ್ರಿ, ಇದು ಚಾನೀಸ್ ತೊಗೊಂಡೀವ್ರಿ. ಇದನ್ನು ಜೋಳದ ಹಿಟ್ಟು ರೀ ಇದು. ನೋಡ್ರಿ, ಅಳತಿ ಮಾಡಿ ಏನು ತೊಗೊಂಡಿಲ್ಲ, ಹಂಗೆ ತೊಗೊಂಡನ್ರಿ ನಾನು. ನೋಡ್ರಿ, ಈ ರೀತಿ ತೆಗ್ಗ ಮಾಡ್ಬೇಕ್ರಿ ಅದನ್ನು. ಫಸ್ಟ ತೆಗ್ಗ ಮಾಡಿ ಹಿಂಗೆ ಅಲ್ಲಿ ನೀರು ಕಳ ಕಳ ಹೆಸರು ಬಂದು ಅಂದ್ರೆ ಅವನ್ ತಂದು ಇದಕ್ಕೆ ಸೇರ್ಸೋದ್ರಿ. ನೋಡ್ರಿ, ಸೇರಿಸಿ ಈ ರೀತಿ ಸುತ್ತುವಾರಿಗೆ ಅದ್ರಾಗ ಹಿಟ್ಟು ಹಾಕೋತ ತಿರ್ಕೋತ ಬರೋದ್ರಿ ಅದನ್ನು. ಅಂದ್ರೆ ಜಿಗಟ್ ಆಕ್ಕವ್ರಿ, ಚಲೋ ಆಕೈತಿ ಮಾಡೋದಕ್ಕೆ ರೊಟ್ಟಿ. ಈಗಾಗಲೇ Ammana aduge ಚಾನಲ್ದಾಗ ಜೋಳದ ರೊಟ್ಟಿನೂ ತೋರ್ಸೇನ್ರಿ, ಸಜ್ಜಿ ರೊಟ್ಟಿ ತೋರ್ಸೇನಿ, ಗೊಂಜಾಳ ರೊಟ್ಟಿ ತೋರ್ಸೇನ್ರಿ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟು ತಿರ್ಕೊಂಡು ಒಂದು ಸ್ವಲ್ಪ ಕೈಲೇ ಎಲ್ಲ ಗೊಳಿ ಮಾಡ್ಕೊಂಡು ಈ ರೀತಿ ನಾವು ಎಷ್ಟು ಭಾರ ಹಾಕಿ ಹಿಟ್ಟು ನಾತೀವ್ರಲ್ಲ ಅಷ್ಟು ರೊಟ್ಟಿ ರುಚಿನೂ ಆಕ್ಕವ್ರಿ. ಅಲ್ಲೇ ಬೀಸು ಮುಂದೆ ಬುರು ಬುರು ಹೊಟ್ಟಿನೂ ಉಬ್ತಾವ್ರಿ ಅವು ರೊಟ್ಟಿ. ನೋಡ್ರಿ, ಈಗ ನಾದದು ಹೆಂಗತ್ತು ತೋರಿಸ್ತೇನೆ ನಾನು ನಿಮ್ಗೆ. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ಹಾಕೋದ್ರಿ, ಭಾಳ ಹಾಕೋಬಾರ್ದ್ರಿ ನೀರು. ಒಮ್ಮಿಗೆಲೆ ಭಾಳ ಹಾಕೊಂಡ್ರೆ ಯಾಕಂದ್ರೆ ಬಿಸಿ ನೀರು ಬೇರೆ ಅಲ್ಲಿ ಜಿಗಿಟ್ನ್ಯಾಗ ಹಾಕೊಂಡಿರ್ತೀವಿ ರೀ. ನೋಡ್ರಿ, ಈ ರೀತಿ ಭಾರ ಹಾಕಿ ಹಾಕಿ ಏನು ಹಿಟ್ಟು ನಾತೀವ್ರಲ್ಲ ಭಾರಿ ಬೆಸ್ಟ್ ಹಾಕವ್ರಿ ಇವು ರೊಟ್ಟಿ. ನೋಡ್ರಿ, ಈಗ ನಾದಾಕತ್ತೀವಿ ನೋಡ್ರಿ. ಹಿಂಗೆ ನುಸ್ತಾ ಬರೇ ರೊಟ್ಟಿ ಮಾಡೋದಷ್ಟ ತೋರ್ಸೀವ್ರಿ ನಾವು. ನೋಡ್ರಿ, ಈ ರೀತಿ ನಾದ್ಕೋದ್ರಿ. ನಾವು ಎಷ್ಟು ಚಂದ ಹದ ಬರುವವರೆಗೆ ಹಿಟ್ಟು ನಾದ್ಕೋತೀವಿ ರೊಟ್ಟಿ ಅಷ್ಟು ಯಾವುದೋ ಆಗಲಿ ಯಾವೋ ಆಗಲಿ ರೊಟ್ಟಿ ಚಲೋ ಆಕ್ಕವ್ರಿ. ನೋಡ್ರಿ, ಈಗ ರೆಡಿ ಆಗೈತಿ ಹಿಟ್ಟ ನಾದದು. ನೋಡ್ರಿ, ಈ ರೀತಿ ಮಾಡಿ ಸೈಡ ಇಟ್ಕೊಂಡ್ಬಿಡೋದ್ರಿ ಅದನ್ನು. ನೋಡ್ರಿ, ಈಗ ನೋಡ್ರಿ, ನಾ ಬಡಿದು ತೋರಿಸ್ತೀವಿ ನೋಡ್ರಿ. ಇಲ್ಲೇ ಗ್ಯಾಸ್ ಮ್ಯಾಲ ತವಾ ಇಟ್ಟ ಅದಕ್ಕೊಂದು ಸ್ವಲ್ಪ ಒಂದು 4 ಅಥವಾ 5 ಹನಿ ಎಣ್ಣೆ ಬಿಡುದ್ರಿ, ಗಾಂಧಿ ಎಣ್ಣೆ. ಎಣ್ಣೆ ಬಿಟ್ಟು ಈ ರೀತಿ ಒಂದು ಅರ್ಬಿಲೆ ಎಲ್ಲ ಕಡೆ ಮಾಡ್ಬೇಕ್ರಿ. ಅಂದ್ರೆ ರೊಟ್ಟಿ ಒಟ್ಟ ತಿವಿಗೆ ಹಿಡ್ಕೊಳಂಗಿಲ್ಲ ರೀ, ಅಷ್ಟು ಚಂದ ಗನ್ ಗನ್ ತಿರುಗ್ತಾವ್ರಿ ಅವು ರೊಟ್ಟಿ. ನೋಡ್ರಿ, ಈ ರೀತಿ ಮಾಡ್ಕೋಬೇಕ್ರಿ.
ಈ ರೀತಿ ಉಳ್ಳಿ ಮಾಡ್ಕೊಂಡು ಒಂದು ಸ್ವಲ್ಪ ಅಲ್ಲೇ ಭಾಳ ಆದ್ರೆ ತೆಗಿದ್ರಿ. ತೆಗೆದು ಕೇಸಿಂದ ಅಲ್ಲೇ ಒಣ ಹಿಟ್ಟು ಇರ್ತೈತೆ ರೀ, ಒಣ ಹಿಟ್ಟಿನಾಗ ಎದ್ದೆ ಈ ರೀತಿ ಬಡಿಬೇಕ್ರಿ ಅವತ್ರನ್ನ. ಈಗ ನೋಡ್ರಿ ಮತ್ತೇನು ಹಿಟ್ಟು ಹಾಕೋತೀವಿ ನೋಡ್ರಿ. ಹಿಟ್ಟು ಹಾಕೊಂಡ ನೋಡ್ರಿ ಈಗ ನೋಡ್ರಿ ಕರೆಕ್ಟಂಗೆ ಈ ರೀತಿ ಇಲ್ಲೇ ಕಿರ್ಬಳ ರೊಟ್ಟಿಗೆ ಹಚ್ಕೋತ ಇದ್ದೀವಿ ಅಂದ್ರೆ ರೊಟ್ಟಿ ಒಟ್ಟು ಮೂಗು ಸೀಳಂಗಿಲ್ಲ ರೀ. ಅಂದ್ರೆ ಸೈಡ್ ಕಟ್ ಆಗೋದಿಲ್ಲ ರೀ. ಮೂಗು ಸೀಳೋದಂದ್ರೆ ಒಟ್ಟು ಕಟ್ ಆಗೋದಿಲ್ಲ ರೀ. ಈ ರೀತಿ ಗುಂಡ್ಕನ ಹಾಕಾವ್ರಿ. ಒಟ್ಟು ಕಿರ್ಬಳ್ಳೆ ಎಬ್ಬಸ್ಕೋತ ಎಬ್ಬಸ್ಕೋತ ಇರೋದ್ರಿ. ಅಷ್ಟು ದೊಡ್ಡದಾತಂದ್ರೆ ಏನತಿ ಈ ರೀತಿ ಎಡ್ಡು ಕೈಲೇ ಬಡಿದ್ರಿ ಭಾರಿ ಬೆಸ್ಟ್ ಆಕಾವ್ರಿ. ಇವೇನು ಮಾಡಕ್ಕೆ ಬರಲ್ದವ್ರು ಸಹಿತ ಕಲ್ಕೊಬೋದು ರೀ. ಆ ರೀತಿ ಸಮಾಧಾನಲೇ ತೋರ್ಸಿದೀವಿ ರೀ. ನೋಡಿ ಕಿಶಿಂದ ನೀವು ಮಾಡಿರಿ, ಮಾಡಿದವರು ಕಮೆಂಟ್ ಹಾಕ್ರಿ, ನೀವು ಮಾಡಿದಂಗೆ ನಾವು ಮಾಡಿದೀವಿ ರೀ ಅಂಥೇಳಿ. ನೋಡಿರಿ ಈ ರೀತಿ ಮಾಡಿ ಹಂಚಂತೂ ಕಾದೈತ್ರಿ. ಈ ರೀತಿ ನೀರ ಒಂದು ಬಿಳಿ ಬಟ್ಟೆ ತೊಗೊಂಡು ಬಿಡ್ಲಾರ್ದ ಹಚ್ಬೇಕ್ರಿ, ಅಂದ್ರೆ ಚಲೋ ಅನ್ನಿಸ್ತೈತಿ. ನೋಡ್ರಿ ಈಗ ಎಲ್ಲಿ ಹತ್ಕೊಳಂಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚೋದ್ರಿಂದ ಹಾಗೆ ಒಂದು ಸ್ವಲ್ಪ ಹಳಿ ಕಾಲದ ಮಂದಿ ಏನು ಮಾಡ್ತಿದ್ರಿ, ಕಂಪಲ್ಸರಿ ತೆವಿಗೆ ಸುಣ್ಣ ಹಚ್ತಿದ್ರಿ. ಈಗಾದರೂ ಒಬ್ಬೊಬ್ರು ಸುಣ್ಣ ಹಚ್ಚೆ ಮಾಡ್ತಾರೆ ರೀ. ಒಬ್ಬೊಬ್ರು ಮನ್ಯಾಗ ಪದ್ಧತಿನ ಐತ್ರಿ ಅದು ಸುಣ್ಣ ಹಚ್ಚಿ ರೊಟ್ಟಿ ಮಾಡೋದು. ನಾವಂತೂ ಕಂಪಲ್ಸರಿ ಎಣ್ಣೆ ಹೆಚ್ಚೆ ಮಾಡ್ತೀವಿ ರೀ. ನೋಡ್ರಿ ಈಗ ಈ ರೀತಿ ತಿರುವಿ ಹಾಕಿದ್ರೆ ಸಾಕು, ರೊಟ್ಟಿ ಹೊಟ್ಟೆ ಉಬ್ತಾವ್ರಿ. ನೋಡ್ರಿ ಇದೇ ರೀತಿ ಅಷ್ಟು ರೊಟ್ಟಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಮತ್ತೆ ಬಿಡಿಯಾಕತ್ತಿದೀವಿ ನೋಡ್ರಿ. ಈ ರೀತಿ ಅಷ್ಟು ಎಷ್ಟು ನಾದಿದ್ದೀವಲ್ಲ ಅಷ್ಟು ರೊಟ್ಟಿ ಇದೇ ರೀತಿ ಮಾಡ್ಕೊಂಡಿವ್ರಿ. ಇದೇ ರೀತಿನ ಹೊಟ್ಟೆ ಉಬ್ಬ್ಯಾವ್ರಿ ಅಷ್ಟು ರೊಟ್ಟಿ. ನೋಡ್ರಿ ಈಗ ಇಷ್ಟ ಆತಂದ್ರೆ ಎರಡು ಕೈಲೇ ಬಡ್ದು ಬಿಡೋದ್ರಿ. ಒಂದು ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡ ನೋಡ್ರಿ ಈಗ ಅಷ್ಟಾತಂದ್ರೆ ಮುಗೀತ್ರಿ. ಮತ್ತೆ ಹಾಕೋದಿನ್ನ ಅದನ್ನು ಒಂದು ಸ್ವಲ್ಪ ಒರೆಸೋದು, ಒರೆಸ್ಕೇಸಿಂದ ಹಾಕಿ ಬಿಡೋದ್ರಿ.
ನೋಡ್ರಿ. ಮತ್ತು ಅದಕ್ಕೂ ಚಲೋ ತಂಗೆ ಬಿಡ್ಲಾರ್ದ ಅದಕ್ಕೂ ನೀರು ಹಚ್ಚೋದ್ರಿ. ಈಗ ನೋಡ್ರಿ, ಕೈಯಾಗತಿ ಬಳಿ ಭಾಳ ಇದ್ದು ಅಂದ್ರೆ ಈ ರೀತಿ ಈಗ ನಾವು ಇಲ್ಲೇ ಕಟ್ಕೊಂಡದೀವಿ ನೋಡ್ರಿ. ಈ ರೀತಿ ಅರ್ಬಿ ಕಟ್ಕೋಬೇಕ್ರಿ. ಯಾಕಂದ್ರೆ ಅಂದ್ರೆ ಭಾಳ ಬಳಿ ಇದ್ದು ಅಂದ್ರೆ ಬಡಿಯಾಕೆ ಬರೋದಿಲ್ಲ ರೀ, ರೊಟ್ಟಿನ ಹರಿತಾವ್ರಿ. ಈ ರೀತಿ ಅರ್ಬಿ ಕಟ್ಕೊಂಡಿವಿ ಅಂದ್ರೆ ಏನೂ ಇದಾಗಂಗಿಲ್ಲ ರೀ, ರೊಟ್ಟಿಗೆ ಧಕ್ಕೆ ಆಗಂಗಿಲ್ಲ ಮತ್ತು ಬಳಿನೂ ಮುಂದೆ ಬರೋದಿಲ್ಲ ರೀ ಅವು. ನೋಡ್ರಿ, ಮತ್ತು ಮೂರನೇದು ಬಡಿಯಾಕತ್ತಿದ್ದೀವಿ ನೋಡ್ರಿ. ಈಗ ಇದೇ ರೀತಿ ನಾದಿದ ಹಿಟ್ಟೆಲ್ಲ ಅಷ್ಟು ರೊಟ್ಟಿ ಮಾಡೀವ್ರಿ ನಾವು. ನೋಡ್ರಿ, ಈಗ ಇಲ್ಲಿ ಬಡಿಯೋಟಾಗೆ ಅಲ್ಲಿ ರೊಟ್ಟಿ ಬೇಂದೇ ಇರ್ತೈತ್ರಿ ಅದು. ಅಷ್ಟು ಕರೆಕ್ಟಂಗೆ ಉರಿ ಭಾಳ ಜೋರು ಇಡಬಾರ್ದು ರೀ, ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ ಇಡೋದ್ರಿ. ನೋಡ್ರಿ, ಇಲ್ಲಿ ರೆಡಿ ಆಯ್ತು ನೋಡ್ರಿ. ಈಗ ಮೂರನೇದು ರೊಟ್ಟಿ. Ammana aduge ಚಾನಲ್ದಾಗ ಎಲ್ಲ ಥರ ಮಾಡಿ ಮಾಡಿ ಹಾಕಿದೀವಿ ರೀ. ಹೋಗಿ ನೀವು ಒಂದು ಸಲ ನೋಡಿ ಬರ್ರಿ. ಮತ್ತು ನೀವು ಯಾವ್ಯಾವ್ದು ಯಾವ ರೀತಿ ಮಾಡ್ತೀರಿ ಅನ್ನೋದು ನಮಗೂ ಒಂದು ಸ್ವಲ್ಪ ತಿಳಿಸ್ರಿ, ನಾವು ಮಾಡ್ತೀವಿ ರೀ. ನೋಡ್ರಿ, ಈಗ ಈ ರೀತಿ ರೊಟ್ಟಿ ಉಬ್ಬಿ ಬರ್ತಾವ್ರಿ. ಜೋಳದ ರೊಟ್ಟಿ ಏನೈತಿ ಖಡಕ್ ರೊಟ್ಟಿನೂ ಮಾಡ್ತಾರ್ರಿ. ನಾವೇನೈತಿ ತಿನ್ನೋದಕ್ಕಂಥೇಳಿ ಮೆತ್ತಗೆ ಮಾಡೀವ್ರಿ ಇವನ್ನ. ನೋಡ್ರಿ, ಈಗ ಅದಕ್ಕೂ ನೀರು ಹಚ್ಚಾಕತ್ತಿದೀವಿ ನೋಡ್ರಿ. ನೋಡ್ರಿ, ಮತ್ತೆ ಮಾಡಾಕತ್ತಿದ್ವಿ. ಮತ್ತು ಬೇರೆ ಬೇರೆ ಏನರ ಏನರ ಮಾಡಿ ಹಾಕ್ತಿರ್ತೀವಿ ರೀ. ನೋಡ್ತ ಬರ್ರಿ ನೀವು, ನಿಮ್ಗೆ ಯಾವ ಗೊತ್ತಿದ್ದದ್ದು ನಮಗೂ ಅಟ್ಟು ಹೇಳ್ರಿ. ನೋಡ್ರಿ, ಇದೇ ರೀತಿನ ಅಷ್ಟು ಮಾಡ್ಬೇಕ್ರಿ ಇದನ್ನು. ಹಿಟ್ಟು ನಾದುದು ಹದ ಆತಂದ್ರೆ ಕರೆಕ್ಟಂಗೆ ಜಿಗಟ್ ಹಾಕೊಂಡು ಈ ರೀತಿ ರೊಟ್ಟಿ ಆಕ್ಕವ್ರಿ. ಮತ್ತೊಂದು ಸ್ವಲ್ಪ ಹಿಟ್ಟು ಜಿಗಟಿತ್ತಂದ್ರೆ ನೀರು ಸ್ವಲ್ಪ ಹಾಕೋಬೇಕ್ರಿ. ಅವು ಹೊಸ ಜೋಳ ತೀಯತಾರಲ್ರಿ, ಹೊಸ ಜೋಳ ಇದ್ರೆ ಜಿಗಟ ಸ್ವಲ್ಪನ ಹಾಕ್ಬೇಕ್ರಿ. ಯಾಕಂದ್ರೆ ಮೊದ್ಲು ಜೋಳನ ಭಾಳ ಜಿಗಟಿರ್ತಾವ್ರಿ. ಹಳಿ ಜೋಳ ಆದ್ರೆ ಒಂದು ಸ್ವಲ್ಪ ಜಿಗಟ ಹಾರಿರ್ತೈತೆ ರೀ. ಜಾಸ್ತಿ ನೀರು ಬಿಸಿ ಇದು ಹಾಕೋಬೇಕ್ರಿ ನಾವು ಮಾಡೋ ಮುಂದೆ, ಅಂದ್ರೆ ರೊಟ್ಟಿ ಚಲೋ ಆಕತ್ರಿ.
ನೋಡ್ರಿ ಈಗ. ನೋಡ್ರಿ, ಈಗ ಮತ್ತೊಂದು ಮಾಡಾಕತ್ತಿದೀವಿ ರೀ. ಒಮ್ಮೆ ಸಜ್ಜಿ ರೊಟ್ಟಿ ಕಿಚ್ಗೆಚ್ಚಿ ಮಾಡಿ ತೋರ್ಸಂದಾರ್ರಿ, ಕಿಚ್ಗೆಚ್ಚಿ ಮಾಡಿ ತೋರಿಸ್ಬೇಕಾಗಿತ್ತು ರೀ. ಈಗಾಗಲೇ ಮೊನ್ನೆ ಹಂಗೆ ನಾವು ಗ್ಯಾಸ್ ಮೇಲನ ಕಡಕ್ ಮಾಡಿ ತೋರ್ಸಿದೀವಿ ರೀ. ಕಿಚ್ಗೆಚ್ಚಿ ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ ರೀ, ಅದನ್ನೂ ಮಾಡಿ ತೋರ್ಸೋರು ಇದೀವಿ ರೀ. ನೋಡ್ರಿ ಈಗ ಇದೇ ರೀತಿ ಅಷ್ಟು ರೊಟ್ಟಿ ಹಿಂಗೆ ಮಾಡೀವ್ರಿ ನಾವು. ನೋಡ್ರಿ, ಈಗ ಒಂದು ಅಥವಾ ಎರಡು ಹಾಕವ್ರೇನು ರೊಟ್ಟಿ. ನೋಡ್ರಿ, ಈ ರೀತಿ. ಮತ್ತು ರೊಟ್ಟಿ ತಿವ್ಯಾಗ ಹಾಕಿದ ಗುಪ್ಲೆ ಏನತ್ರಿ, ಏನು ನೀರು ಹಚ್ತೀವ್ರಲ್ಲ, ನೀರು ಹಚ್ಚಿದ ಗುಪ್ಲೆ ಜಲ್ದಿ ತಿರಿ ಹಾಕ್ಬೇಕ್ರಿ. ಜಲ್ದಿ ತಿರಿ ಹಾಕಿದ್ರೆ ಹಿಂಗೆ ರೊಟ್ಟಿ ಉಬ್ಬಿ ಬರ್ತಾವ್ರಿ. ಮತ್ತು ನಾವು ನೀರು ಹಚ್ಚಿ ಭಾಳೊತ್ತಿಗೆ ತಿರಿ ಹಾಕಿದ್ವಿ ಅಂದ್ರೆ ರೊಟ್ಟಿ ಒಟ್ಟು ಉಬ್ಬಿ ಬರೋದಿಲ್ಲ ರೀ. ತೆಳಗಿನ ಮೇಯ ಅಗ್ದಿ ಬಿರ್ಸಾಗಿ ಬಿಡ್ತೈತ್ರಿ ಅದು. ನಮಗೆ ರೊಟ್ಟಿ ಹೊಟ್ಟೆ ಉಬ್ಬಬೇಕಪ್ಪ ಅಂದ್ರೆ ಜಲ್ದಿ ತಿರಿ ಹಾಕ್ಬೇಕ್ರಿ. ನೀರು ಹಚ್ಚಿ ಬಾತನ ಬಿಟ್ರೆ ರೊಟ್ಟಿ ಒಟ್ಟ ಹೊಟ್ಟೆ ಉಬ್ಬಂಗಿಲ್ಲ ರೀ ಅವು, ಮಿದುನು ಆಗಂಗಿಲ್ಲ, ಬಿರ್ಸಾಕವ್ರಿ ಮತ್ತು. ನೋಡ್ರಿ ಈಗ ಇದೇ ರೀತಿ ನಾದ್ಕೊಂಡಂಥ ಹಿಟ್ಟೆಲ್ಲ ಇದೇ ರೀತಿ ಅಷ್ಟು ಮಾಡಿದೀವಿ ರೀ ನಾವು ಒಟ್ಟು. ನೋಡ್ರಿ ಈಗ ಅದು ಬೆಂದೈತ್ರಿ ಈಗ ರೊಟ್ಟಿ. ತಿರಿ ಹಾಕ್ತೀವಿ ನೋಡ್ರಿ ಇನ್ನು ಅದನ್ನು. ನೋಡ್ರಿ, ನಿಮ್ಗೆ ನೋಡಿದ್ರನ ಗೊತ್ತಾಕ್ಕವ್ರಿ ರೊಟ್ಟಿ ಯಾವ ರೀತಿ ಆಗ್ಯಾವ ಅನ್ನೋದು. ನೋಡ್ರಿ, ಇಲ್ಲೇ ಮಾಡಿದಂಥ ರೊಟ್ಟಿ ಅಷ್ಟು ಇಲ್ಲಿ ನೋಡ್ರಿ ಈಗ ಇಟ್ಟದೀವಿ ರೊಟ್ಟಿ ಬುಟ್ಟ್ಯಾಗ ರೀ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.